ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಹರೇ ಕೃಷ್ಣ ಹರೇ ರಾಮ್, ಹರೇ ಹರೇ ಕೃಷ್ಣ ಕೃಷ್ಣ ಹರೇ ರಾಮ್. ಇವತ್ತಿನ ವಿಶೇಷ ಏನಪ್ಪ ಅಂದರೆ, ಭಗವದ್ಗೀತೆಯ 30 ಮತ್ತು 31ನೆಯ ಶ್ಲೋಕವನ್ನು ತಿಳ್ಕೊಳ್ಳೋಣ, ಅದ್ರ ಬಗ್ಗೆ ಚರ್ಚಿಸೋಣ. ಮತ್ತು ನನ್ನ ಚಾನಲ್ಗೆ ನೀವು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಒತ್ತಿ. ನನ್ನ ವಿಡಿಯೋ ಅಪ್ಡೇಟ್ಗಳು ನಿಮಗೆ ಇಮಿಡಿಯೇಟ್ಲಿ ಆಗಿ ಸಿಗುತ್ತೆ. ಇವತ್ತಿನ ವಿಶೇಷ ಏನಪ್ಪ ಅಂದರೆ, ಭಗವದ್ಗೀತೆಯ 30 ಮತ್ತು 31ನೆಯ ಶ್ಲೋಕವನ್ನು ನಾವು ತಿಳ್ಕೊಳ್ಳೋಣ, ಅದ್ರ ಬಗ್ಗೆ ಚರ್ಚಿಸೋಣ ಮತ್ತು ಅದರ ಸಂಪೂರ್ಣ ಅರ್ಥ ಮತ್ತು ಜ್ಞಾನವನ್ನು ನಾವು ತಿಳ್ಕೊಳ್ಳೋಣ. ಓಕೆ, ಇವತ್ತಿನ ನಾವು 30 ಮತ್ತು 31ನೆಯ ಶ್ಲೋಕ ಸ್ಟಾರ್ಟ್ ಮಾಡೋ ಮೊದಲು ನಾವು ದಿನನಿತ್ಯವಾಗಿ ಕೃಷ್ಣನ ಒಂದು ಶ್ಲೋಕ ಹೇಳಿದ ನಂತರವೇ ಮುಂದಿನ ಹೆಜ್ಜೆ ಇಡೋಕೆ ನಾವು ಹೋಗ್ತಿದ್ವಿ ದಿನನಿತ್ಯವಾಗಿ. ಇವತ್ತು ಅದೇ ಸೇಮ್ ಅದೇ ರೀತಿಯಾಗಿ ಹೋಗೋಣ ಬನ್ನಿ. ಓಂ ಕೃಷ್ಣಾಯ ವಾಸುದೇವಾಯ ಹರೇ ಪರಮಾತ್ಮನೇ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ದಿನನಿತ್ಯವಾಗಿ 11 ಬಾರಿ ಜಪ ಮಾಡಿ. ನಿಮ್ಮ ಕಷ್ಟಕ್ಕೆ ಇದು ಸೂಕ್ತವಾಗಿ 11 ಬಾರಿ ಜಪ ಮಾಡಿದ ನಂತರವೇ ನಿಮಗೆ ಇದರ ಏನು ಪವರ್ ಅಂತ ಗೊತ್ತಾಗುತ್ತೆ ಮತ್ತು ಇದರಲ್ಲಿರುವ ಶಕ್ತಿ ನಿಮಗೆ ತಿಳಿಯುತ್ತೆ ಮತ್ತು ಇದರಲ್ಲಿ ಯಾವುದೇ ತರಹದ ಕಲ್ಮಶ ಇರೋದಿಲ್ಲ. ಇದು ನಾವು ಉಪಯೋಗ ಮಾಡಿ ನೋಡಿದ್ದೇನೆ, ಅದನ್ನು ನಾನು ಕಣ್ಣಾರೆ ನೋಡಿದ್ದೇನೆ, ಏನಾಗಿದೆ ಏನಿಲ್ಲ ಅಂತ. ಇದು ನೀವು ಒಂದ್ಸಲ ಚೆಕ್ ಮಾಡಿ ನೋಡಿ, ಗೊತ್ತಾಗುತ್ತೆ. ಓಕೆ, ಇವತ್ತಿನ 30ನೇ ಶ್ಲೋಕ ನಾನು ನಿಮ್ಗೆ ಹೇಳ್ತೀನಿ, ಬನ್ನಿ. 30ನೇ ಶ್ಲೋಕ ಏನಪ್ಪ ಅಂದರೆ, ಮೈ ಸವರ್ಣಿ ಕಮರ್ಣಿ ಸನ್ನ ಸದ್ಯಾತ್ಮ ಚಿಂತಸ ಚಿಂತಸ ನಿರಾಶಿ ನಿರ್ಮ ಮರ್ಮೋ ಭೂತ್ವಾತ್ತ ಯುದ್ವಸ್ವಹ ವಿಗತ ಜ್ವರ ಸಂ. ಇದರ ಅರ್ಥ ಏನಪ್ಪ ಅಂದರೆ, ಆದ್ದರಿಂದ ಅರ್ಜುನ, ನಿನ್ನ ಎಲ್ಲ ಕರ್ಮಗಳನ್ನು ನನಗೆ ಅರ್ಪಿಸಿ ನನ್ನನ್ನು ಸಂಪೂರ್ಣವಾಗಿ ಅರಿತುಕೊಂಡು ಫಲಾಪೇಕ್ಷೆಯಿಲ್ಲದೆ, ಒಡೆತನದ ಭಾವವಿಲ್ಲದೆ, ಜಡವಿಲ್ಲದೆ ಯುದ್ಧ ಮಾಡು. ಅದರ ಅರ್ಥ ಏನಪ್ಪ ಅಂದರೆ, ಆದ್ದರಿಂದ ನೀನು ಯುದ್ಧ ಮಾಡು, ಏನು ಅದರ ಕರ್ಮದ ಫಲ ನಿನಗೆ ಸಿಕ್ಕೇ ಸಿಗುತ್ತೆ ಅನ್ನೋ ಒಂದು ಉದ್ದೇಶಪೂರ್ವಕವಾಗಿ ಈ ಶ್ಲೋಕ ಇರುತ್ತೆ. ಇದರ ಸಂಪೂರ್ಣ ಶ್ಲೋಕ ಏನಪ್ಪ ಅಂದ್ರೆ, ಸಂಪೂರ್ಣ ಅರ್ಥ ಏನಪ್ಪ ಅಂದರೆ, ಶ್ಲೋಕವು ಭಗವದ್ಗೀತೆಯ ಉದ್ದೇಶವನ್ನು ಸುಷ್ಟವಾಗಿ ಸೂಚಿಸುತ್ತದೆ. ಸೈನ್ಯದಲ್ಲಿನ ಶಿಸ್ತಿನಂತೆ ಕರ್ತವ್ಯಗಳನ್ನು ನಿರ್ವಹಿಸಲು ಮನುಷ್ಯನು ಸಂಪೂರ್ಣವಾಗಿ ಕೃಷ್ಣ ಪ್ರಜ್ಞೆಯನ್ನು ಪಡೆಯಬೇಕೆಂದು ಭಗವಂತನು ಬೋಧಿಸುತ್ತಾನೆ. ಇಂತಹ ಅಪ್ಪಣೆಯಿಂದ ಕಷ್ಟಗಳು ತಲೆದೋರಬಹುದು, ಆದರೂ ಕೃಷ್ಣನು ನೆಚ್ಚಿನ ಕರ್ತವ್ಯಗಳನ್ನು ಮಾಡಬೇಕು. ಇದರ ಏನಪ್ಪ ಅಂದರೆ, ಶ್ಲೋಕ ಭಗವದ್ಗೀತೆಯನ್ನು ಉದ್ದೇಶವಾಗಿ ಮಾಡಿರೋದಿಲ್ಲ. ಮನುಷ್ಯನ ಒಂದು ಬೆಳವಣಿಗೆ ಆಗಲಿ, ಏನೇ ತಪ್ಪಾಗಲಿ, ಅದಕ್ಕೆ ಅರಿವಾಗಲಿ ಅನ್ನೋ ಒಂದು ಉದ್ದೇಶಪೂರ್ವಕವಾಗಿ ಭಗವದ್ಗೀತೆ ಕೃಷ್ಣನು ಮಾಡಿದನು. ಮತ್ತು ಏಕೆಂದರೆ ಜೀವಿಯ ಸಹಜ ಸ್ವರೂಪವೇ ಅದು. ಭಗವಂತನ ಸೌಕರ್ಯವಿಲ್ಲದೆ ಜೀವಿಯ ಸುಖವಾಗಿ ಇರೋದು ಸಾಧ್ಯವಿಲ್ಲ. ಏಕೆಂದರೆ ಜೀವಿಯ ನಿತ್ಯ ಸಹಜ ಸ್ವರೂಪ ಭಗವಂತನ ಅಪೇಕ್ಷಣೆಗಳಿಗೆ ವಿಧೇಯವಾಗಿ ನಡೆದುಕೊಳ್ಳುವುದು. ಇದು 30ನೇ ಅರ್ಥ ಆಗುತ್ತೆ. 31ನೇ ಏನಪ್ಪಾ ಅಂದ್ರೆ, ಯೇ ಮೇ ಮತ್ತವಿದ್ದಂ ನಿತ್ಯ ಮನುಸೃಷ್ಟಿನಿಸ್ತಿ ಮಾನವಂ ಶ್ರದ್ಧಾ ವನಸ್ತಸ್ನಸುಯುನತ್ತು ಮುಚ್ಚನಿಷ್ಠ ತ್ಯಸಪಿ ಕರ್ಮ ಭೀಮಂ. ಇದರ ಅರ್ಥ ಏನಪ್ಪ ಅಂದ್ರೆ, ನನ್ನ ಅಪೇಕ್ಷಣೆಗೆ ಅನುಸಾರವಾಗಿ ತಮ್ಮ ಕರ್ತವ್ಯಗಳನ್ನು ನಿರ್ವಹಿಸಿ ಈ ಬೋಧನೆಯನ್ನು ಹಸಿವೆಯಿಲ್ಲದೆ ಶ್ರದ್ಧೆಯಿಂದ ಅನುಸರಿಸುವುದು ಕರ್ಮಫಲದ ಬಂಧನದಿಂದ ಮುಕ್ತರಾಗುತ್ತಾರೆ. ಸಂಪೂರ್ಣ ಭಾವಾರ್ಥ ಏನಪ್ಪ ಅಂದ್ರೆ, ದೇವತ್ವ ದೇವೋತ್ತಮ ಪರಮ ಪುರುಷನಾದ ಕೃಷ್ಣನ ಅಜ್ಞಾನವು ಎಲ್ಲ ವೇದಗಳ ಜ್ಞಾನದ ತಿರುಳು. ಆದ್ದರಿಂದ ಅದು ಹೊರತುಪಡಿಸಲಾಗದಂತೆ ಶಾಶ್ವತವಾಗಿ ಸತ್ಯವಾಗಿರುತ್ತದೆ. ವೇದಗಳು ನಿತ್ಯವಾಗಿರುವಂತೆ ಶ್ರೀಕೃಷ್ಣ ಪ್ರಜ್ಞಾನವನ್ನು ಸತ್ಯವೂ ನಿತ್ಯವಾದದ್ದು. ಭಗವಂತನಲ್ಲಿ ಹಸಿವೆ ಇಲ್ಲದೆ ಮನುಷ್ಯನು ಈ ಅಜ್ಞಾನದಲ್ಲಿ ದೃಢವಾದ ನಂಬಿಕೆಯನ್ನು ಇಟ್ಟುಕೊಳ್ಳಲೇಬೇಕು.
ಕೃಷ್ಣ ಏನು ಹೇಳ್ತಾ ಇದ್ದಾನೆ ಅಂದರೆ, ಯಾರ ಮೇಲೇನು ಅಪೇಕ್ಷೆನೆ ಇರಬೇಡ್ರಿ. ಈಗ ಒಂದು ಉದಾಹರಣೆ ಹೇಳಿದೆ ನೋಡ್ರಿ, ಈಗ ಅದು ನಮ್ಗೆ ಇದು ಇಲ್ಲ, ಅವ್ರಲಿಂದ ನಮ್ಗೆ ಅದು ಬರಬೇಕು, ಇನ್ನೊಬ್ರಲಿಂತ ನಮ್ಮ ಕಡೆಯಿಂದ ಅವ್ರ ಬಗ್ಗೆ ಅಪೇಕ್ಷೆ ಮಾಡಬಾರ್ದು. ನಮ್ಮ ಕಡೆಯಿಂದ ಏನಿದೆ ಅದು ಮಾಡಬೇಕು. ಮುಂದಿನ ಟೈಮ್ನಲ್ಲಿ ಅದು ನಮ್ಮ ಕಡೆ ಶಕ್ತಿ ಇದ್ದರೆ ಇನ್ನೊಬ್ರಿಗೆ ದಾನ ಮಾಡಬೇಕು, ಇಲ್ಲ ಅಪೇಕ್ಷಣೆ ಇಡಬಾರ್ದು ಅನ್ನೋ ಒಂದು ಉದ್ದೇಶಪೂರ್ವಕವಾಗಿ ಹೇಳಿದ್ದಾರೆ. ಭಗವದ್ಗೀತೆಯ ಭವಿಷ್ಯಗಳನ್ನು ಬರೆಯುವ ಆದರೆ ಕೃಷ್ಣನಲ್ಲಿ ಶ್ರದ್ಧೆ ಇಲ್ಲದಿರುವ ತತ್ವಶಾಸ್ತ್ರಜ್ಞಾನರು ಹಲವರಿದ್ದಾರೆ. ಅವರು ಎಂದು ಕರ್ಮಫಲದ ಬಾಂಧವನದಿಂದ ಮುಕ್ತರಾಗುವುದಿಲ್ಲ. ಸಾಮಾನ್ಯ ಮನುಷ್ಯನಿಗೆ ಕೃಷ್ಣ ಅಪ್ಪಣೆಯನ್ನು ಕಾರ್ಯಗಳಂತ ಮಾಡುವ ಸಾಧ್ಯವಾಗಿದೆ ಹೋಗಬಹುದು. ಆದರೆ ಭಗವಂತನ ನಿತ್ಯವಾದ ಅಪ್ಪಣೆಗಳಲ್ಲಿ ಅವನಿಗೆ ದೃಢವಾದ ಶ್ರದ್ಧೆ ಇದ್ದರೆ ಅವನು ಕರ್ಮದ ನಿಯಮದಿಂದ ಬಿಡುಗಡೆಯನ್ನು ಹೊಂದುತ್ತಾನೆ. ಅಂದರೆ ನಾವು ಭಗವಂತನ ಮೇಲೆ ನಾವು ಕೆಲಸ ಬಿಟ್ಟರೆ, ಈಗ ನಮ್ಮ ಸಾಹುಕಾರ ಹೆಂಗೆ ಹೊರಗೆ ಹಾಕ್ತಾನೆ, ಹಾಗೆ ಇಲ್ಲಿ ಕರ್ಮ ಫಲ ಅನ್ನೋದು ಒಂದು ಬಿಟ್ಟರೆ ಭಗವಂತ ನಮಗೆ ಬಿಡುಗಡೆ ಮಾಡೇ ಬಿಡ್ತಾನೆ, ನೀನು ಹೋಗು ಅಂತ. ಕೃಷ್ಣ ಪ್ರಜ್ಞೆಯ ಪ್ರಾರಂಭದಲ್ಲಿ ಮನುಷ್ಯನು ಭಗವಂತನ ಅಪ್ಪಣೆಗಳನ್ನು ಸಂಪೂರ್ಣವಾಗಿ ಪಾಲಿಸಿದೆ ಹೋಗಬಹುದು. ಆದರೆ ಈ ತತ್ವದ ವಿಷಯಗಳಿಗೆ ಆತನಿಗೆ ವಿರೋಧ ಇರೋದಿಲ್ಲರಿಂದ ಮತ್ತು ಸೋಲು ಹಾಗೂ ನಿರಾಸೆಗಳ ಪರಿಗಣನೆ ಇಲ್ಲದೆ ಪ್ರಾಮಾಣಿಕವಾಗಿ ಕೆಲಸ ಮಾಡೋದರಿಂದ ನಿಶ್ಚಯವಾಗಿಯೂ ಆತನು ಶುದ್ಧ ಕೃಷ್ಣ ಪ್ರಜ್ಞೆಗೆ ಇರುವುದನು. ಏನಪ್ಪ ಅಂದರೆ, ನಾವು ಕೆಲಸ ಬಿಟ್ಟಿವಿ ಅಂತ ಅಲ್ಲ, ನಮಗೆ ದೇವರು ಹೋಗುವಂತ ಒಂದು ಬಿಡುಗಡೆ ಮಾಡಿದ. ಆಗ ಕೃಷ್ಣನಿಗೂ ಅದೇ ಥರ ಇಲ್ಲಿ ಆಯಿತು. ಶ್ರದ್ಧೆ ಶುದ್ಧಿಲಿಂದ ಮಾಡಿದ ಕೆಲಸ ಇವತ್ತಿಗೆ ನೀನು ಮಾಡಿದ್ದಕ್ಕೂ ಸಾರ್ಥಕ ಆಯಿತು. ಇಲ್ಲಿಗೆ ನಿಂದು ಕೆಲಸ ಮುಕ್ತಾಯವಾಯಿತು, ಕರ್ಮದ ಫಲ ಮುಕ್ತಾಯವಾಯಿತು. ನಾವು ಈ ಭಗವದ್ಗೀತೆಯಲ್ಲಿ ಕರ್ಮ ಅಂದರೆ ಕೆಲಸ. ಈಗ ಒಂದು ಕೆಲಸ ಮಾಡ್ತೀವಂದರೆ ಪಲ್ಲಿನ ಮೇಲೆ ಕಣ್ಣಿಟ್ಟು ಕೆಲಸ ಮಾಡೋದಲ್ಲ, ಇಲ್ಲಿನ ಏನಿರುತ್ತಲ್ಲ ನಾವು ನಿಷ್ಠೆಯಿಂದ ಮಾಡಿದರೆ ಫಲ ತಾನಾಗೆ ಹುಡ್ಕೊಂಡ್ಬರುತ್ತೆ ಅಂತ ಒಂದು ಉದ್ದೇಶಪೂರ್ವಕವಾಗಿ ಮಾಡಿರುವ ಕರ್ಮದ ಫಲದ ಅರ್ಥಗಳು. ಮತ್ತು ನಾವು ದಿನನಿತ್ಯವಾಗಿ ಭಗವದ್ಗೀತೆಯನ್ನು ನಾನು ನಿಮಗೆ ಹೇಳ್ತೇನೆ ಮತ್ತು ದಿನನಿತ್ಯವಾಗಿ ನಾವು ಶ್ಲೋಕಗಳನ್ನು ತಿಳ್ಕೊತೀವಿ. ಆದರೆ ಇಲ್ಲಿ ಅರ್ಥೈಸ್ಕೊಳ್ಳೋರು ಜಾಣರು. ಆಮೇಲೆ ನಾನು ಶ್ಲೋಕ ಹೇಳೋದು ಮುಂಚೆ ಹೇಳೋದ್ನಲ್ಲಿ ನನ್ನ ಸ್ವಲ್ಪ ನಾಲ್ಗೆ ಸ್ವಲ್ಪ ಬ್ರೇಕ್ ಆಗುತ್ತೆ, ಆಮೇಲೆ ಸ್ವಲ್ಪ ಅಲ್ಲಿ ಇಲ್ಲಿ ಮಿಸ್ಟೇಕ್ ಆಗುತ್ತೆ. ಆದರೆ ನಾ ಪ್ರಮಾಣ ಮಾಡ ಹೇಳ್ತೀನಿ, ಇದರಲ್ಲಿ ಇದ್ದಿದ್ದೆ ಮಾತ್ರ ಹೇಳ್ತೀನಿ, ನಾ ಬೇರೆ ಏನು ಹೇಳಲ್ಲ, ಆಯಿತಾ? ಆಮೇಲೆ ಶ್ಲೋಕವನ್ನು ಹೇಳೋದಕ್ಕೆ ಅದಕ್ಕೆ ಎಷ್ಟು ಕಷ್ಟ ಬೇಕು ಗೊತ್ತಾ? ಒಂದು ಶ್ಲೋಕ ಹೇಳೋಕ್ಕೆ ಎಷ್ಟೋ ನಿಮಿಷ ಬೇಕು, ಎಷ್ಟೋ ಅರ್ಥೈಸ್ಕೊಳ್ಳಬೇಕು. ಆಮೇಲೆ ಶ್ಲೋಕವನ್ನು ಬರೀ ನಾನು ನಿಮಗೋಸ್ಕರ ಹೇಳ್ತಿಲ್ಲ, ಎಲ್ಲರೂ ನಮ್ಮ ಭಗವದ್ಗೀತೆಯನ್ನು ನಾನು ಎಲ್ರಿಗೂ ತಿಳಿಸ್ಬೇಕಂತ ಈ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದೀನಿ. ಮುಂದಿನ ಟೈಮ್ನಲ್ಲಿ ಯಾರಿಗೆ ಯೂಸ್ ಆಗುತ್ತೋ ಬಿಟ್ಟೋ ಗೊತ್ತಿಲ್ಲ, ಆದರೆ ಎಲ್ರಿಗೂ ಒಂದಿನ ನಾನು ಈ ಭಗವದ್ಗೀತೆಯ ಬಗ್ಗೆ ಅರ್ಥಪೂರ್ಣವಾಗಿ ಹೇಳೇ ಹೇಳ್ತೀನಿ ಅನ್ನೋ ಒಂದು ಉದ್ದೇಶಪೂರ್ವಕವಾಗಿ ಮಾಡ್ತಾಯಿದ್ದೀನಿ. ನಿಮಗೆ ಅರ್ಥೈಸ್ಕೊಂಡಿಲ್ಲ ಅಂದರೆ ಕಮೆಂಟ್ ಮಾಡಿ, ಸರ್ ಇದು ಅರ್ಥೈಸ್ಕೊಂಡಿಲ್ಲ ಹೇಗೆ ಮಾಡೋದು ಅಂತ ಹೇಳಿ ಮಾಡೋಣ, ಹೇಳೋಣ, ಅದ್ರ ಬಗ್ಗೆ ಚರ್ಚಿಸೋಣ. ಇದು ಗೊತ್ತಾಗಿಲ್ಲ ಅದು ಗೊತ್ತಾಗಿಲ್ಲ ಹೇಳಿ ಮಾಡೋಣ, ಅದ್ರಾಗೇನು ನಮ್ಮ ಕಡೆ ಇದು ಅಪೇಕ್ಷೆ ಏನಿಲ್ಲ. ಓಕೆ, ಮತ್ತೆ ಇವತ್ತಿನ ಅರ್ಥೈಸ್ಕೊಂಡಿವಿ. ನಾವು ಭಗವದ್ಗೀತೆಯನ್ನು ಮುಗಿಸಿದ ನಂತರ ಅದು ನಿತ್ಯವಾಗಿ ಹೇಳ್ತೀವಲ್ಲ, ಅದೇ ಹೇಳಬೇಕು. ಓಂ ಹರೇ ಕೃಷ್ಣ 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 ಹರೇ ರಾಮ್ ರಾಮ್ ರಾಮ್, ರಾಧಾ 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 ಹರೇ ರಾಧಾ ಹರೇ ಕೃಷ್ಣ ರಾಮ್ ರಾಮ್. ಯಾಕೆ ನಾನು ಈ ಥರ ಹೇಳಿದೆ ಅಂದರೆ, ಇಲ್ಲಿ ನಮ್ಮ ಪ್ರೇಮಾನಂದ್ ಗುರೂಜಿದವ್ರು ಏನಂದರು, ನೀವು ರಾಧಾ ರಾಧಾ ಜಪ ಮಾಡಿ, ನಿಮ್ಮ ಫಲಕ್ಕೆ ಒತ್ತಿಗೂ ಮೋಸ ಆಗೋಲ್ಲ ಅಂತ ಹೇಳಿದಾರೆ. ನಾವು ರಾಧಾ ರಾಧಾ ಅಂತ ಇವತ್ತಿನಿಂದ ಸ್ಟಾರ್ಟ್ ಮಾಡೋಣ. ಓಕೆ, ಏನಾರ ಇರಲಿ ರಾಧಾ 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 ಅಂತಾನೆ ಸ್ಟಾರ್ಟ್ ಮಾಡೋಣ, ರಾಧಾ ರಾಧಾ ಅಂತಲೇ ಮುಕ್ತಾಯ ಮಾಡೋಣ. ಓಕೆ, ಮತ್ತು ಇವತ್ತಿನ ವಿಷಯದಲ್ಲಿ ನಾವೆಲ್ಲ ಸಂಪೂರ್ಣವಾಗಿ ತಿಳ್ಕೊಂಡಿದ್ದೀವಿ. ಮತ್ತು ನಿಮ್ಗೇನು ತಿಳಿದಿಲ್ಲ ಅಂದರೆ ನನಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನಿಮಗೆ ನನ್ನ ಇಮಿಡಿಯೇಟ್ಲಿ ಸಿಗ್ಬೇಕಂದ್ರೆ ನಾ ಇರೋದು ಕೊಪ್ಪಳದಲ್ಲಿ, ನೀವು ಯಾವಾಗಾದರೂ ಬಂದು ನನ್ನ ಯೂಟ್ಯೂಬ್ ಚಾನಲ್ನ ಜಾಯಿನ್ ಮಾಡ್ಕೋಬೋದು. ಓಕೆ, ಬಾಯ್. Nanu Nimma Kannadiga alias Yashwant and Yash. Okay, bye.